ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಮೂರನೇ ದಿವಸ ನಾವು ಚಂದ್ರಘಂಟ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಐದನೇ ತಾರೀಕು ಶನಿವಾರ ಬಂದಿರುವಂಥದ್ದು. ಈ ಚಂದ್ರಘಂಟ ಅಮ್ಮನವ್ರಿಗೆ ಹಾಲಿನಲ್ಲಿ ಮಾಡಿರುವಂಥ ಪ್ರಸಾದವನ್ನು ನೀವು ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಲಿನಿಂದ ಖೀರನ್ನು ಸಹ ಮಾಡ್ಬೋದು, ಅಂದರೆ ಪಾಯಸವನ್ನು. ಹಾಗೆಯೇ ಹೂವು ಅಂತ ಬಂದಾಗ ಕಮಲದ ಹೂವು, ಕಮಲದ ಹೂವು ಸಿಗದೆ ಹೋದಾಗ ನೀವು ಸಿಗುವಂಥ ನೀವಿರುವಂಥ ಊರಿನಲ್ಲಿ ಮಾರ್ಕೆಟಲ್ಲಿ ಯಾವ ಹೂವು ಸಿಗುತ್ತೋ ಅದೇ ಹೂವಿಂದನೇ ಅಲಂಕಾರ ಮಾಡ್ಬೋದು. ಬಣ್ಣ ಅಂತ ಬಂದಾಗ ಬೂದು ಬಣ್ಣವಾಗಿರ್ತದೆ. ಹಾಗೆಯೇ ಮ ಒಂದು ಮುಹೂರ್ತ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಇರ್ತದೆ. ಹಾಗೆ ಅದರಲ್ಲಿ ಈ ಬಾರಿ ನಮಗೆ ಈ ಮೂರನೆಯ ದಿವಸ ನಮಗೆ ಸರ್ವಾರ್ಥ ಸಿದ್ಧಿಯೋಗ ಬಂದಿದೆ. ಇದು ನಮಗೆ ಬೆಳಗ್ಗೆ ಆರು ಗಂಟೆ ಹದಿಮೂರು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಇರುತ್ತದೆ. ನಂತರದ ಮುಹೂರ್ತ ಅಂತ ಬಂದಾಗ ಅಭಿಜಿನ್ ಮುಹೂರ್ತ, ಇದು ಕೂಡ ತುಂಬಾ ಒಳ್ಳೆಯದು. ಬೆಳಗ್ಗೆ ಹನ್ನೊಂದು ನಲವತ್ತರಿಂದ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಇರ್ತದೆ. ಆದರೆ ಆದಷ್ಟು ನೀವು ಒಂದು ಸರ್ವಾರ್ಥ ಸಿದ್ಧಿ ಯೋಗದೊಳಗೇನೆ ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೆ ಗೋಧೂಳಿ ಸಹ.